ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಪರಮ ಪೂಜ್ಯ ಸದ್ಗುರುವಿನನ್ನು ಸ್ಮರಿಸಿಕೊಂಡು ವಿಶ್ವಜ್ಯೋತಿ ಮಹಾಮಾನವತಾವಾದಿ ವಿಶ್ವಗುರು ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಜಗದಾದಿ ಜಗದ್ಗುರು ಪಂಚ ಆಚಾರ್ಯರನ್ನು ಸ್ಮರಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಭರತನೂರಿನ ಭಗವಂತರಾಗಿ ಈ ಭಾಗದ ಜನರ ಹೃದಯ ಮಂದಿರದಲ್ಲಿ ಚಿಜ್ಯೋತಿಯಾಗಿ ನೆಲೆಸಿರುವಂತಹ ಮಹಾಮಹಿಮ ಲಿಂಗೈಕ್ಯ ಗುರುನಂಜೇಶ್ವರ ಮಹಾಸ್ವಾಮೀಜಿಯವರ ದಿವ್ಯ ಪಾದಕ್ಕೆ ವಂದಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದಿನ ಪರಮಪೂಜ್ಯ ಮಹಾತಪಸ್ವಿ ದಾಸೋಹಮೂರ್ತಿ ಲಿಂಗೈಕ್ಯ ಗುರುನಂಜೇಶ್ವರರ ಮಹಾಶಿವಯೋಗಿಗಳವರ ಮೂವತ್ತೊಂದನೇ ಪುಣ್ಯಸ್ಮರಣೋತ್ಸವ, ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಚಿಕ್ಕ ಗುರುನಂಜೇಶ್ವರ ಮಹಾಸ್ವಾಮಿಗಳು ಭರತನೂರ್ ಇವರ ನಿರಂಜನ ಚರಪಟ್ಟಾಧಿಕಾರ ಮಹೋತ್ಸವದ ಇಪ್ಪತ್ತೈದನೆಯ ರಜತ ಮಹೋತ್ಸವದ ಈ ಪವಿತ್ರ ಪರ್ವಕಾಲಕ್ಕೆ ತಮ್ಮ ಎಲ್ಲ ಕಾರ್ಯಗಳನ್ನು ಬದಿಗಿರಿಸಿ ಮಾರ್ಗದರ್ಶಕರಾಗಿ ಹಿತೈಷಿಗಳಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಮತ್ತು ಬಸವ ತತ್ವವನ್ನೇ ತಮ್ಮ ಜೀವನದ ಉಸಿರಾಗಿರಿಸಿಕೊಂಡು ಕಾರ್ಯವನ್ನು ಮಾಡುತ್ತಿರುವಂತಹ ಪರಮಪೂಜ್ಯ ಇಂದಿನ ಸಭೆಯ ಈ ಒಂದು ಮಹೋತ್ಸವದ ಗೌರವ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಶಿವಾನಂದ ಮಹಾಸ್ವಾಮೀಜಿಯವರ ದಿವ್ಯ ಪಾದಕ್ಕೆ ವಂದಿಸಿ, ಪರಮಪೂಜ್ಯ ಆತ್ಮೀಯರು ಮತ್ತು ಇಪ್ಪತ್ತೈದು ವರ್ಷಗಳವರೆಗೆ ಅತ್ಯಂತ ಯಶಸ್ವಿಯಾಗಿ ಶ್ರೀಮಠವನ್ನು ಧಾರ್ಮಿಕವಾಗಿ, ಸಾಹಿತ್ಯಿಕವಾಗಿ, ಶೈಕ್ಷಣಿಕವಾಗಿ ದಾಸೋಹ ಮೂರ್ತಿಗಳಾಗಿ ಅದ್ಭುತವಾಗಿರುವಂತಹ ಕಾರ್ಯವನ್ನು ಮಾಡಿರುವಂತಹ ಆತ್ಮೀಯರಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುನಂಜೇಶ್ವರ ಮಹಾಸ್ವಾಮೀಜಿಯವರ ದಿವ್ಯ ಪಾದಕ್ಕೆ ವಂದಿಸಿ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅನುಭವದ ಮಾತುಗಳನ್ನು ಹೇಳಿರುವಂತಹ ಶ್ರೀ ಸುಭಾಷ್ ರಾಠೋಡ್ ಅವರೇ, ಗೌರವ ಅಧ್ಯಕ್ಷರಾಗಿ ಕಾರ್ಯವನ್ನು ಮಾಡಿರುವಂತಹ ಶ್ರೀ ಜಗದೇವ್ ಗುತ್ತೇದಾರ್ ಅವರೇ, ಪ್ರಧಾನ ಕಾರ್ಯದರ್ಶಿಗಳಾಗಿ ಕಾರ್ಯವನ್ನು ಮಾಡುತ್ತಿರುವಂತಹ ಶ್ರೀ ರಾಮಲಿಂಗಾರೆಡ್ಡಿ ದೇಶ್ಮುಖ್ ಕೋಡ್ಲಿಯವರೇ, ಎಲ್ಲ ಅನುಭಾವಿಗಳೇ, ಹಿರಿಯರೇ, ಮಾತೆಯರೇ, ಮಕ್ಕಳೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಶರಣ ಶರಣಾರ್ಥಿಗಳು. ಇಂದಿನ ಭಕ್ತಿಯಿಂದ ತುಂಬಿರುವಂತಹ ಈ ಕಾರ್ಯಕ್ರಮ ನೋಡಿದಾಗ ಬಹಳ ಸಂತೋಷ ಆಗ್ತಾ ಇದೆ. ಅನುಭಾವಿಗಳು ಸುಂದರವಾದಂತಹ ಮಾತನ್ನು ಕನ್ನಡದಲ್ಲಿ ಬರಿತಾ ಇದ್ದಾರೆ. ಬೇಡಯ್ಯ ನಮಗೆ ಅಮೃತದ ಹಸ್ತ, ಬೇಕಯ್ಯ ನಮಗೆ ಕರ್ತವ್ಯದ ಹಸ್ತ, ಬೇಡಯ್ಯ ನಮಗೆ ವಿದೇಶೀಯ ಭಾಷೆ, ಬೇಕಯ್ಯ ನಮಗೆ ಕನ್ನಡದ ಭಾಷೆ, ಬೇಡಯ್ಯ ನಮಗೆ ಆಡಂಬರದ ಜನರು, ಬೇಕಯ್ಯ ನಮಗೆ ಹೃದಯವಂತ ಜನರು, ಹೃದಯವಂತ ಜನರು ಎನ್ನುವ ತತ್ವದಂತೆ ಹೃದಯವಂತ, ಭಕ್ತಿವಂತ, ನೀತಿವಂತ ಜನತೆಯ ಸಾಲಿನಲ್ಲಿ ಯಾರಾದರೂ ಭಕ್ತಾದಿಗಳು ಸೇರ್ತಾ ಇದ್ರೆ ಅವರು ಭರತನೂರಿನ ಮಠದ ಭಕ್ತಾದಿಗಳು ಸೇರ್ತಾ ಇದ್ದಾರೆ ಎನ್ನುವಂಥ ಮಾತನ್ನು ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ಆ ದಿಶೆಯಲ್ಲಿ ಅಂತಹ ಒಂದು ಶ್ರದ್ಧೆ, ಭಕ್ತಿ, ವಿಶ್ವಾಸದಿಂದ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಹಿಂದಿನ ಲಿಂಗೈಕ್ಯ ಗುರುನಂಜೇಶ್ವರ ಮಹಾಸ್ವಾಮೀಜಿಯವರು ಮಹಾಯೋಗಿಗಳಾಗಿ ಈ ಭಾಗದಲ್ಲಿ ಬಾಳಿ ಬೆಳಗ್ಗೆ ಹೋಗಿದ್ದಾರೆ. ಅವರು ಅನೇಕ ಕಡೆಗಳಿಗೆ ಹೋಗಿ ತಪಸ್ಸನ್ನು ಮಾಡ್ತಾ ಇದ್ರು, ತಪಸ್ಸು ತಪಸ್ಸು ಮಾಡ್ತಾ ಇದ್ರು, ಜಪ ಮಾಡ್ತಾ ಇದ್ರು. ಅದಕ್ಕಾಗಿ ಅನುಭಾವಿ ಕವಿ ಒಂದು ಕಡೆ ಹೇಳ್ತಾ ಇದ್ದಾನೆ, ತಪಸ್ಸಾ ಲಭ್ಯತೆ ಸರ್ವಂ ವಿಲಾಪಃ ಕಿಂ ಕರಿಷ್ಯತಿ. ಈ ವಾಕ್ಯದ ಅರ್ಥ ಏನಂದ್ರೆ, ತಪಸ್ಸಿನಿಂದ ಎಲ್ಲ ಲಭಿಸ್ತಾ ಇದೆ, ಎಲ್ಲವೂ ದೊರೀತಾ ಇದೆ. ಗುರುನಂಜೇಶ್ವರ ಲಿಂಗೈಕ್ಯ ಗುರುನಂಜೇಶ್ವರ ಮಹಾಸ್ವಾಮೀಜಿಯವರು ತಪಸ್ಸನ್ನು ಹೆಂಗೆ ಮಾಡ್ತಾ ಇದ್ರು ಅಂದ್ರೆ, ತಪ ಇದರ ಅರ್ಥ ಏನಂದ್ರೆ ಕೇವಲ ಅವರು ಜಪವನ್ನಷ್ಟೇ ಮಾಡಿಲ್ಲ. ತಪ ಅಂದ್ರೆ ಸುಡು. ಏನನ್ನ ಸುಟ್ರಂದ್ರೆ ಜನರಲ್ಲಿರ್ತಕ್ಕಂಥ ಅಜ್ಞಾನವನ್ನು ಹೋಗಲಾಡಿಸಿ ಸುಜ್ಞಾನವನ್ನು ತುಂಬಿರುವಂಥ ಮಹಾಯೋಗಿಗಳಾಗಿ ಭಾಗದಲ್ಲಿ ಯಾರಾದರೂ ಬೆಳಗಿದ್ರೆ ಲಿಂಗೈಕ್ಯ ಗುರುನಂಜೇಶ್ವರ ಮಹಾಸ್ವಾಮೀಜಿಯವರು ಎನ್ನುವಂಥ ಮಾತನ್ನು ಬಹಳ ಅಭಿಮಾನದಿಂದ, ವಿಶ್ವಾಸದಿಂದ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಇಂತಹ ಪವಿತ್ರ ಮಠಗಳಲ್ಲಿ ನಮ್ಮ ಭಾಗದಲ್ಲಿ ಅನೇಕ ಶ್ರೇಷ್ಠ ಮಠಗಳಿವೆ. ಅದರಲ್ಲಿ ಮೂರು ರೀತಿಯಾಗಿರುವಂತಹ ಸಾಧಕರನ್ನು ನಾವು ನೋಡ್ತೀವಿ. ಮೂರು ಪ್ರಕಾರದ ಸಾಧಕರು. ಕೆಲವು ಸಾಧಕರು ಹೆಂಗಿರ್ತಾ ಇದ್ದಾರೆ ಅಂದ್ರೆ ಒನ್ ವೇ ಸಾಧಕರು. ಒನ್ ವೇ ಅಂದ್ರೆ ನಾವು ಹೋಗ್ತಕ್ಕಂಥ ಮಾರ್ಗವೇ ಶ್ರೇಷ್ಠ, ಹೀಗೇ ನಡಿಬೇಕು, ಹೀಗೇ ನಡಿಬೇಕು, ಇದೇ ರೀತಿಯಾಗಿರ್ಬೇಕಂತ ಒನ್ ವೇ ಹೋಗುವಂಥ ಸಾಧಕರು ಕೆಲವು ಜನ ಜನ ಇರ್ತಾ ಇದ್ದಾರೆ. ಇನ್ನೂ ಕೆಲವು ಜನ ಸಾಧಕರು ಇರ್ತಾ ಇದ್ದಾರೆ ರನ್ವೇದಲ್ಲಿ ಹೋಗ್ತಕ್ಕಂಥವ್ರು, ಅಂದ್ರೆ ಭಾಳ ಸ್ಪೀಡ್, ಭಾಳ ವೇಗವಾಗಿ ಸಾಧನೆಯನ್ನು ಮಾಡ್ತಾ ಇರ್ತಾರೆ. ರನ್ವೇ ವೇಗದ ಸಾಧಕರು ಬೇರೆ. ಆದ್ರೆ ಇನ್ನೂ ಒಂದು ರೀತಿ ಅದ್ಭುತವಾಗಿರುವಂಥ ಆಧ್ಯಾತ್ಮ ಜೀವಿಗಳಾಗಿ ಕೆಲವು ಜನ ಸಾಧಕರು ಇರ್ತಾ ಇದ್ದಾರೆ. ಅವ್ರು ಯಾರಂದ್ರೆ ಸಮನ್ವಯದ ಸಾಧಕರಾಗಿ ಎಲ್ಲರನ್ನು ಅಪ್ಪಿಕೊಳ್ತಕ್ಕಂಥ ಸಾಧಕರ ಸಾಲಿನಲ್ಲಿ ಯಾರು ಸೇರ್ತಾ ಇದ್ದಾರೆ ಅಂದ್ರೆ ಸ್ವಾಮೀಜಿಯವರು ಯಾರು ಸೇರ್ತಾ ಇದ್ದಾರೆ ಅಂದ್ರೆ ನಮ್ಮ ಪೂಜ್ಯ ಚಿಕ್ಕ ಗುರುನಂಜೇಶ್ವರ ಮಹಾಸ್ವಾಮೀಜಿಯವರು ಸೇರ್ತಾ ಇದ್ದಾರೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಯಾಕೆಂದರೆ ಭರತನೂರು ಮಠ ಇದು ವಿರಕ್ತ ಪರಂಪರೆಯ ಮಠ. ಆದರೆ ಇಲ್ಲಿ ಎಂಥ ಕಾರ್ಯ ನಡೀತಾ ಇದೆ ಅಂದ್ರೆ ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು, ವೀರಶೈವ ಸಾರ ಧರ್ಮ ಜ್ಯೋತಿ ಬೆಳಗಿತು, ಗುರು ವಿರಕ್ತರೊಂದೇ ಎಂಬ ಸಮತೆ ಸಾರಿತು, ಸಮತೆ ಸಾರಿತು ಎನ್ನುವ ತತ್ವದಂತೆ ಗುರು ವಿರಕ್ತರನ್ನು ಒಂದಾಗಿ ಭಾವಿಸಿಕೊಂಡು ಎಲ್ಲರನ್ನ ಎಲ್ಲರ ಆಶೀರ್ವಾದವನ್ನು ಪಡೆದು ಸಮಾಜಕ್ಕೆ ಸಮನ್ವಯದ ಸಂತರಾಗಿ ಮಾರ್ಗದರ್ಶನ ಮಾಡ್ತಕ್ಕಂಥ ಪೂಜ್ಯರು ನಮ್ಮ ಚಿಕ್ಕ ಗುರುನಂಜೇಶ್ವರ ಮಹಾಸ್ವಾಮಿಯವರು ಎನ್ನುವಂಥ ಮಾತನ್ನು ಕೂಡ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀರಿ. ಆ ದಿಶೆಯಲ್ಲಿ ನಿಮಗೆಲ್ಲರಿಗೂ ಕೂಡ ಆಶ್ಚರ್ಯ ಆಗಬಹುದು. ಇವತ್ತು ಲಿಂಗೈಕ್ಯ ಗುರುನಂಜೇಶ್ವರ ಮಹಾಸ್ವಾಮೀಜಿಯವರ ಭೌತಿಕವಾಗಿರುವಂಥ ದೇಹ ಇಲ್ಲ, ಅವರ ದೇಹ ಇಲ್ಲ, ಆದರೂ ಕೂಡ ಅವರು ಹೆಂಗಿದ್ದಾರೆ ಎನ್ನುವಂಥ ಮಾತನ್ನು ಕೇಳಿದಾಗ ನಮ್ಮ ಪರಮ ಪೂಜ್ಯ ತೋಟದ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು, ಗದಗಿನ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಅದ್ಭುತವಾಗಿರುವಂಥ ಉದಾಹರಣೆಯನ್ನು ಅನೇಕ ಕಡೆ ಹೇಳ್ತಾ ಇದ್ರು. ಅವರು ಟಾಲ್ಸ್ಟಾಯ ಒಂದು ಉದಾಹರಣೆಯನ್ನು ಹೇಳ್ತಾ ಇದ್ರು. ಎಂಥ ಉದಾಹರಣೆ ಅಂದ್ರೆ, ಸಾಯಂಕಾಲ ಸಂದರ್ಭದಲ್ಲಿ ಸೂರ್ಯ ಪಶ್ಚಿಮ ದಿಕ್ಕಿನಲ್ಲಿ ಮುಳುಗುವಂಥ ಸಂದರ್ಭದಲ್ಲಿ ಸೂರ್ಯ ವಿಚಾರ ಮಾಡ್ತಾ ಇದ್ದ, ಈ ಭಾರತ ದೇಶಕ್ಕೆ ನಾನು ಹನ್ನೆರಡು ಗಂಟೆಗಳ ಪರ್ಯಂತರವಾಗಿ ಬೆಳಕನ್ನು ಕೊಡ್ತಾ ಇದ್ದೆ, ಆದರೆ ನಾನು ಈ ದೇಶದಿಂದ ಮರೆಯಾದಾಗ, ಪಶ್ಚಿಮ ದಿಕ್ಕಿನಲ್ಲಿ ಮುಳುಗಿದಾಗ ಈ ಜಗತ್ತಿಗೆ ಬೆಳಕನ್ನು ಯಾರು ಕೊಡ್ತಾರೆ ಅಂತ ತಿಳ್ಕೊಂಡು ಸೂರ್ಯ ವಿಚಾರ ಮಾಡ್ತಾ ಇದ್ದ. ಅಂತಹ ಸಂದರ್ಭದಲ್ಲಿ ಚಿಕ್ಕ ಗುಡಿಸಲದಲ್ಲಿರ್ತಕ್ಕಂಥ ಚಿಕ್ಕ ಚಿಕ್ಕ ಜ್ಯೋತಿಗಳು ಹೇಳ್ತಾ ಇದ್ದಾವೆ, ಹೇ ಸೂರ್ಯ, ನೀನು ಈ ಜಗತ್ತಿನಿಂದ ಮರೆಯಾದರೂ ಕೂಡ ಚಿಕ್ಕ ಚಿಕ್ಕ ಜ್ಯೋತಿಗಳು ನಾವು ಮಹಾಜ್ಯೋತಿಯಾಗಿ ಈ ಜಗತ್ತಿಗೆ ನಾವು ರಾತ್ರಿ ಹೊತ್ತಿನಲ್ಲಿ ಬೆಳಕನ್ನು ಕೊಡ್ತೀವಿ ಕೊಡ್ತೀವಿ ಅನ್ನುವಂಥ ಮಾತನ್ನ ಚಿಕ್ಕ ಜ್ಯೋತಿಗಳು ಹೇಳ್ತಾ ಇದ್ವು. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀರಂದ್ರೆ, ಆಧ್ಯಾತ್ಮದ ಸೂರ್ಯವಾಗಿರ್ತಕ್ಕಂಥ, ಆಧ್ಯಾತ್ಮದ ಸೂರ್ಯನಾಗಿರ್ತಕ್ಕಂಥ ಲಿಂಗೈಕ್ಯ ಗುರುನಂಜೇಶ್ವರ ಮಹಾಸ್ವಾಮಿಗಳು ಅವರ ಭೌತಿಕ ದೇಹ ಇಲ್ಲ, ಆದರೂ ಕೂಡ ಅವರು ಗಳಿಸಿರುವಂಥ ದಾಸೋಹ ಮೂರ್ತಿಗಳಾಗಿ ತಪಸ್ಸು ಮಾಡಿ ಅವರಲ್ಲಿರ್ತಕ್ಕಂಥ ಆಧ್ಯಾತ್ಮದ ದಿವ್ಯ ಶಕ್ತಿಯ ಬಲದಿಂದ ಇವತ್ತ ಒಂದು ಚಿಕ್ಕ ಜ್ಯೋತಿ ಭರತನೂರು ಗ್ರಾಮದಲ್ಲಿ ಇಪ್ಪತ್ತೈದು ವರ್ಷಗಳ ಪರ್ಯಂತರವಾಗಿ ಸೇವೆ ಮಾಡಿ ಮಹಾಜ್ಯೋತಿಯಾಗಿ, ಆಧ್ಯಾತ್ಮದ ಜ್ಯೋತಿಯಾಗಿ ಪರಮ ಪೂಜ್ಯ ಗುರುನಂಜೇಶ್ವರ ಚಿಕ್ಕ ಗುರುನಂಜೇಶ್ವರ ಮಹಾಸ್ವಾಮೀಜಿಯವರು ಬೆಳಗ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಕೂಡ ಬಹಳ ವಿಶ್ವಾಸದಿಂದ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆ ದಿಶೆಯಲ್ಲಿ ಯಾಕೆಂದರೆ ಇವತ್ತು ನೋಡಿರ್ಲಿ, ಪಂಚಪೀಠದ ಶ್ರೀಶೈಲ ಪೀಠದ ಪರಮ ಪೂಜ್ಯರು ಬಂದು ಹೋಗಿದ್ದಾರೆ. ನಾಳೆ ದಿವಸ ಸುತ್ತೂರು ಶ್ರೀಗಳು ಬರ್ತಾ ಇದ್ದಾರೆ. ಎಲ್ಲರನ್ನು ಅಪ್ಪಿಕೊಳ್ತಕ್ಕಂಥ ಗುರು ವಿರಕ್ತ ಎನ್ನುವಂತೆ ಯಾವುದೇ ಭೇದ ಭಾವ ಇರಲಾರ್ದೆ ಎಲ್ಲರೂ ನಮ್ಮವರು ಎನ್ನುವ ಆಧ್ಯಾತ್ಮದ ದಿವ್ಯ ತತ್ವದಂತೆ ಪೂಜ್ಯರು ಬಾಳ್ತಾ ಇದ್ದಾರೆ. ಇಂದು ನನಗೆ ಬಹಳ ಖುಷಿ ಆಗ್ತಾ ಇದೆ. ಪೂಜ್ಯರು ಹೇಳಿದ್ರು, ಇದು ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ. ಮುಂದೊಂದು ದಿನ ಭರತ್ನೂರು ಭಾಗದ ಭರತನೂರು ಗ್ರಾಮದಲ್ಲಿ ಪುಣ್ಯ ಗರ್ಭದಲ್ಲಿ ಪುಣ್ಯದ ಕಾಲ ಕಾಲದಲ್ಲಿ ಇಲ್ಲಿರ್ತಕ್ಕಂಥ ಆಧ್ಯಾತ್ಮದ ದಿವ್ಯ ಶಕ್ತಿಯಲ್ಲಿ ಪೂಜ್ಯರದ ಮುಂದಿನ ಕಾಲದಲ್ಲಿ ಮುಂದಿನ ದಿನಗಳಲ್ಲಿ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವದ ಕಾರ್ಯಕ್ರಮವೂ ಕೂಡ ಆಗಲಿ ಎನ್ನುವಂಥ ಮಾತನ್ನು, ಪಟ್ಟಾಧಿಕಾರ ಸುವರ್ಣ ಮಹೋತ್ಸವ ಕಾರ್ಯಕ್ರಮವೂ ಕೂಡ ಆಗಲಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಅಂತಃಕರಣದಿಂದ ಆ ಮಾತನ್ನು ಹೇಳ್ತಾ ಇದ್ದೇನೆ. ಆ ದಿಶೆಯಲ್ಲಿ ಇಂತಹ ಪವಿತ್ರ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿದ್ದೀರಿ. ಯಾಕೆಂದರೆ ಭಾರತ ದೇಶದ ದಿವ್ಯ ಶಕ್ತಿ ಅಂಥದ್ದು ಎನ್ನುವಂಥ ಮಾತನ್ನು ಕೇಳಿದಾಗ ಭಾರತ ಮೂರಕ್ಷರ ಇದೆ ಇಲ್ಲಿ. ಭಾರತ, ಭಾಯಾಂ ರತಾಹ ಜನಾಹ. ಭಾ ಅಂದ್ರೆ ಬೆಳಕು, ರಥ ಅಂದ್ರೆ ಆರಾಧಿಸು. ಭಾಯಾಂ ರತಾಹ ಜನಾಹ ಯಸ್ಮಿನ್ ದೇಶ ವರ್ತಂತೆ ಸ ದೇಶ ಭಾರತಃ, ಸ ದೇಶ ಭಾರತಃ. ಅಂದರೆ ಬೆಳಕನ್ನು ಪ್ರೀತಿಸುವಂಥ, ದೇವರನ್ನು ಪ್ರೀತಿಸುವಂಥ ದೇಶ ಅದು ನಮ್ಮ ಭಾರತ ದೇಶ ಎನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಸ್ವಾಮಿ ವಿವೇಕಾನಂದರು ಒಂದು ಸಲ ಚಿಕಾಗೋ ನಗರಕ್ಕೆ ಹೋದಾಗ ಭಾರತದ ಬಗ್ಗೆ ಶ್ರೇಷ್ಠವಾಗಿರುವಂತಹ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಆಗ ಇಪ್ಪತ್ತೈದು ವರ್ಷದ ಯುವಕ ಬಂದು ಕೇಳ್ತಾ ಇದ್ದಾರೆ, ಸ್ವಾಮೀಜಿಯವರೇ, ನಿಮ್ಮ ದೇಶ ಶ್ರೇಷ್ಠ ಹೆಂಗಾಗ್ತದ? ಭಾರತ ದೇಶದಲ್ಲಿ ಬಹಳ ಜನ ಬಡವರಿದ್ದಾರೆ, ಆರ್ಥಿಕವಾಗಿ ತೊಂದರೆಯಲ್ಲಿದ್ದೀರಿ, ನಿಮ್ಮ ದೇಶ ಶ್ರೇಷ್ಠ ಅಂತ ಹೇಳ್ತಾ ಇದ್ದಾರಲ್ಲ ಯಾಕೆ ಅಂತ ಕೇಳಿದಾಗ ವಿವೇಕಾನಂದರು ಒಂದೇ ಒಂದು ಮಾತನ್ನು ಹೇಳ್ತಾ ಇದ್ದಾರೆ, ಹೇ ಯುವಕ, ನಿಮ್ಮ ದೇಶದ ಸಂಸ್ಕೃತಿಯೇ ಬೇರೆ, ನಮ್ಮ ಭಾರತ ದೇಶದ ಸಂಸ್ಕೃತಿಯೇ ಬೇರೆ. ನಿಮ್ಮಲ್ಲಿ ಹೆಂಗದ ಅಂತಂದ್ರೆ ದೇವರಿಗಿಂತಲೂ ಕೂಡ ನಿಮ್ಮ ದೇಹವನ್ನು ಪ್ರೀತಿ ಮಾಡ್ತೀರಿ ನೀವು. ನಿಮ್ಮ ಅಮೇರಿಕಾ ದೇಶದಾಗ ದೇವರಿಗಿಂತಲೂ ನಿಮ್ಮ ದೇಹ ಪ್ರೀತಿ ಮಾಡ್ತಾ ಇದ್ದೀರಿ. ಆದರೆ ನಮ್ಮ ಭಾರತ ದೇಶದಲ್ಲಿ ತಮ್ಮ ದೇಹಕ್ಕಿಂತಲೂ ಕೂಡ ದೇವರನ್ನು ಪ್ರೀತಿಸುವ ದೇಶ ಯಾವುದಾದ್ರೂ ಇದ್ದರೆ ಅದು ಭಾರತ ದೇಶ. ಅದಕ್ಕಾಗಿ ನಮ್ಮ ದೇಶ ಶ್ರೇಷ್ಠವಾಗಿರುವಂಥ ದೇಶ ಎನ್ನುವಂಥ ಮಾತನ್ನು ಪರಮ ಪೂಜ್ಯರು ವಿವೇಕಾನಂದರು ಹೇಳ್ತಾ ಇದ್ದಾರೆ. ಅಂತಹ ಆಧ್ಯಾತ್ಮದ ದಿವ್ಯ ಶಕ್ತಿಯಿಂದ ಕೂಡಿರುವಂಥ ದೇಶ ಭಾರತ ದೇಶ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಸರ್ವಧರ್ಮ ಸಮ್ಮೇಳನದ ಒಂದು ಕಾರ್ಯಕ್ರಮವನ್ನು ಇಟ್ಟಿದ್ದಾರೆ. ಸರ್ವಧರ್ಮ ಸಮ್ಮೇಳನ ಎನ್ನುವಂಥ ವಿಷಯವನ್ನು ಇಟ್ಟಿದ್ದಾರೆ. ಯಾಕೆಂದರೆ ಧರ್ಮಗಳು ಹಲವು, ಧರ್ಮತ್ವ ಒಂದು, ಮಾನವರು ಹಲವರು, ಮಾನವತ್ವ ಒಂದು, ಪಶುಗಳು ಹಲವು, ಪಶುತ್ವ ಒಂದು, ಪಶುತ್ವ ಒಂದು. ಸಿದ್ದಯ್ಯ ಪುರಾಣಿಕರು ಒಂದು ಕಡೆ ಹೇಳ್ತಾ ಇದ್ದಾರೆ, ಸರ್ವಧರ್ಮ ಸಮನ್ವಯತೆ ಭಾರತ ದೇಶದಲ್ಲಿ ಹೇಗಿದೆ ಎನ್ನುವಂಥ ತತ್ವವನ್ನು ಸಿದ್ದಯ್ಯ ಪುರಾಣಿಕರು ತಮ್ಮ ವಚನದಲ್ಲಿ ಬಹಳ ಚಂದ ಹೇಳ್ತಾ ಇದ್ದಾರೆ. ಹೆಣೆದ ಹೂಗಳು ಹಲವಾದರೂ ಹಾರ ಒಂದೇ, ಪೋಣಿಸಿದ ಮಣಿಗಳು ನೂರಾದರೂ ದಾರ ಒಂದೇ, ಕಡಲಿನ ಹೆಸರೇನೇ ಇರಲಿ ಕ್ಷಾರ ಒಂದೇ, ಹಾಲು ಕರೆದ ಹಸುಗಳ ಬಣ್ಣ ನೂರಾದರೂ ಕ್ಷೀರ ಒಂದೇ, ಹೊತ್ತುದು ಹೊನ್ನಾಗಲಿ ಮಣ್ಣಾಗಲಿ ಭಾರ ಒಂದೇ. ಸ್ವತಂತ್ರ ಧೀರ ಸಿದ್ದೇಶ್ವರ, ನಿನ್ನನ್ನು ಪ್ರಾರ್ಥಿಸುವ, ಪೂಜಿಸುವ, ಯಜಿಸುವ, ಭಜಿಸುವ ರೀತಿ ನೂರಾದರೂ ಉದ್ಧಾರ ಒಂದೇ, ಉದ್ಧಾರ ಒಂದೇ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಕ್ರಿಶ್ಚಿಯನ್ರಿಗೆ ಕೇಳ್ರಿ ನೀವು, ಗಾಡ್ is great ಅಂತ ಹೇಳ್ತಾ ಇದ್ದಾರೆ. ಮುಸ್ಲಿಮ್ರಿಗೆ ಕೇಳ್ರಿ, ಅಲ್ಲಾ ಖುದಾ ಹೇ ಅಂತ ಹೇಳ್ತಾ ಇದ್ದಾರೆ. ವೀರಶೈವರಿಗೆ ಲಿಂಗಾಯತರಿಗೆ ಕೇಳ್ರಿ, ಇಷ್ಟಲಿಂಗದ ಮುಖಾಂತರವಾಗಿ ಏಕ ದೇವೋಪಾಸನೆ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಧರ್ಮಗಳು ಬೇರೆ ಬೇರೆ ಆದ್ರೂ ಕೂಡ ಧರ್ಮದ ಗುರಿ ಒಂದೇ ಎನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಸಾಮಾನ್ಯವಾಗಿ ನೀವೆಲ್ಲ ನೋಡ್ತೀರಿ, ಭರತನೂರು ಗ್ರಾಮದಲ್ಲಿ ಹೋಗಿ ನೋಡಿದಾಗ ಮುಸ್ಲಿಮರು ಮನೆಯಾಗ ಹೋಗಿದಾಗ ಅಲ್ಲಿ ಒಂದು ಕರಿ ಆಕಳಿರ್ತದೆ.
ವೀರಶೈವರ ಮನೆಯಲ್ಲಿ ಬಿಳಿ ಆಕಳಿರ್ತದೆ, ಮರಾಠಿಗರ ಮನೆಯಲ್ಲಿ, ದಲಿತರ ಮನೆಯಲ್ಲಿ ಹಂಡಬಂಡ ಆಕಳಿರ್ತದೆ. ಆಕಳುಗಳ ಬಣ್ಣ ಬೇರೆ ಇರ್ಬೋದು, ಆದರೆ ಬೆಳಗಿನ ಜಾವ ರೈತೇನ ಆಕಳ ಹಾಲು ಹಿಂಡ್ತಾ ಇದ್ದಾನಲ್ಲ, ಆಕಳಗಳ ಬಣ್ಣ ಬೇರೆ ಆದರೂ ಕೂಡ ಆಕಳ ಹಾಲು ಮಾತ್ರ ಬೆಳ್ಳಗೆ ಇರ್ತಾ ಇದೆ, ಬೆಳ್ಳಗಿರ್ತಾ ಇದೆ. ಅದೇ ರೀತಿಯಲ್ಲಿ ಪರಮಾತ್ಮನನ್ನು ಯಾವ ರೀತಿಯಲ್ಲಿ ನಾವು ಪೂಜೆ ಮಾಡಿದ್ರೂ ಕೂಡ ಪರಮಾತ್ಮನ ಆಶೀರ್ವಾದ ಒಂದೇ ರೀತಿಯಾಗಿರ್ತಾ ಇದೆ ಅನ್ನುವಂಥ ಮಾತನ್ನು ಅನುಭಾವಿಗಳು ಹೇಳುವ ಹಾಗೆ ಕನ್ನಡ ನಾಡಿನ ಇಸ್ಲಾಂ ಧರ್ಮದ ಮುಸ್ಲಿಂ ಕವಿ K S Nisar Ahmed, K S Nisar Ahmed ಅನ್ನುವಂಥ ಇಸ್ಲಾಂ ಧರ್ಮದ ಕನ್ನಡದ ಕವಿ, ಅವರು ಜಾತಿಯಿಂದ ಮುಸ್ಲಿಮರು ಆದರೂ ಕೂಡ ಶ್ರೇಷ್ಠ ಕನ್ನಡದ ಕವಿಗಳಾಗಿ ಕೆ ಎಸ್ ನಿಸಾರ್ ಅಹಮದ್ ಅವರು ಬಾಳಿ ಬೆಳೆದು ಹೋಗಿದ್ದಾರೆ. ಅವರು ಇಡೀ ಧರ್ಮದ ಬಗ್ಗೆ ಅಭ್ಯಾಸ ಮಾಡಿ ಒಂದೇ ಒಂದು ಒಂದು ಶ್ಲೋಕಿನಲ್ಲಿ, ಒಂದೇ ಒಂದು ಕವನದಲ್ಲಿ ಬಹಳ ಚಂದ ಹೇಳ್ತಾ ಇದ್ದಾರೆ. ಎಂಥ ಮಾತನ್ನು ಹೇಳ್ತಾ ಇದ್ದಾರೆ ಅಂದ್ರೆ, ನಾವು, ನೀವು, ಅವರು, ಇವರು ಒಂದೇ ಒಂದೇ ಒಂದೇ. ಎಂಥ ಮಾತು ಹೇಳ್ತಾ ಇದ್ದಾರೆ. ಸರ್ವ ಧರ್ಮದ ಬಗ್ಗೆ ಸಮನ್ವಯ ಸಮ್ಮೇಳನದಂತ ಮಾತನ್ನು ಹೇಳ್ತಾ ಇದ್ದೀನಿ. ನಾವು, ನೀವು, ಅವರು, ಇವರು ಒಂದೇ ಒಂದೇ ಒಂದೇ, ಭೂಮಿ ತಾಯ ಕುಡಿಗಳೆಂದು ಪಡವ ತೊಳಿರಿ ಹಿಂದೆ, ಸ್ವಸ್ವಭಾವ ಚೆಹರೆ ಬೇರೆ, ತಾಯ ಬಸಿರು ಒಂದೇ, ಕಳಸ ಶಿಲುಬೆ ಬಿಳಿ ಬಿನಾರು ಧರ್ಮದ ಉಸಿರು ಒಂದೇ, ಚುಕ್ಕೆ ಚಂದ್ರ ಗ್ರಹ ಸಮೂಹ ನಿಹಾರಿಕೆ ಒಂದೇ, ನಿಹಾರಿಕೆ ಒಂದೇ. ನಾವೆಲ್ಲರೂ ಕೂಡ ಏನೇ ಪೂಜೆ ಮಾಡಿದ್ರು ಕೂಡ ನಾವೆಲ್ಲರೂ ಕೂಡ ಭೂಮಿ ತಾಯಿಯ ಮಕ್ಕಳು ಎನ್ನುವ ತತ್ವದಂತೆ ಬಾಳಿದಾಗ ಮಾತ್ರ ನಮ್ಮ ಜೀವನ ಸಾರ್ಥಕತೆ ಆಗ್ತಾ ಇದೆ ಎನ್ನುವಂಥ ಮಾತನ್ನು ಅನುಭಾವಿಗಳು ಹೇಳುವ ಹಾಗೆ ಸುಭಾಷ್ ರಾಠೋಡ್ ಅವರು ಬಹಳ ಮಹತ್ವದ ಮಾತುಗಳನ್ನು ಹೇಳಿದರು. ಜಗತ್ತಿನಲ್ಲಿ ಧರ್ಮ ಧರ್ಮಗಳಲ್ಲಿ ಸಂಘರ್ಷ ಆದಾಗ ಬಹಳ ಜನ ಸತ್ತು ಹೋಗಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿದರು. ಅದಕ್ಕಾಗಿ ನಮ್ಮಲ್ಲಿ ಏನಿರಬೇಕಂದ್ರೆ ಸ್ವಧರ್ಮ ನಿಷ್ಠೆ, ಪರಧರ್ಮ ಸೌಹಾರ್ದತೆ, ಪರಧರ್ಮ ಸೌಹಾರ್ದತೆ. ನಿಮ್ಮಲ್ಲಿ ಒಬ್ಬ ಅನುಭಾವಿ ಕವಿ ಹೇಳ್ತಾ ಇದ್ದಾನೆ, ಜಗತ್ತಿನಲ್ಲಿ ಶ್ರೇಷ್ಠ ದೇವರು ಯಾರು, ಎಲ್ಲಕ್ಕಿಂತ ದೊಡ್ಡ ದೇವರು ಯಾರಪ್ಪ ಅಂತಂದ್ರೆ ಬಹಳ ಚಂದ ಹೇಳ್ತಾ ಇದ್ದಾರೆ. ನಿಮ್ಮ ಮನಸ್ಸಿನಾಗ, ನಿಮ್ಮ ಮನಸ್ಸಿನಲ್ಲಿ ಯಾರನ್ನು ನೀವು ಬಹಳ ಭಕ್ತಿಯಿಂದ ಪೂಜೆ ಮಾಡ್ತೀರೋ ಅವರೇ ದೊಡ್ಡ ದೇವರು, ಅವರೇ ದೊಡ್ಡ ದೇವರು. ಅದಕ್ಕಾಗಿ ನೀವು ಯಾವುದೇ ಪೂಜೆ ಮಾಡಿರಿ, ಯಾವುದೇ ರೂಪದಲ್ಲಿ ಇದು ಮಾಡಿರಿ, ಅದರ ದೇವರ ಆಶೀರ್ವಾದ ಮಾತ್ರ ಒಂದೇ ರೀತಿಯಾಗಿರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ನಿಮ್ಮ ಶ್ರದ್ಧೆ ಭಕ್ತಿ ಹೀಗೆ ಇರಬೇಕು. ನಮಗೆ ಬಹಳ ಖುಷಿ ಆಗ್ತಾ ಇದೆ. ಯಾಕಂದ್ರೆ ನಾಳೆಯ ದಿವಸ ಪೂಜ್ಯರದು ಒಂದು ತುಲಾಭಾರ ಮಾಡ್ತಾ ಇದ್ದೆ, ಬೆಳ್ಳಿಯಲ್ಲಿ ತುಲಾಭಾರ, ಬೆಳ್ಳಿಯಲ್ಲಿ ನೀವು ತುಲಾಭಾರ ಮಾಡ್ತಾ ಇದ್ದೀರಿ. ಬೆಳ್ಳಿ ಹೆಂಗಿರ್ತದ? ಶುಭ್ರವಾಗಿರ್ತದೆ, ಬೆಳ್ಳಗಿರ್ತದೆ, ಬಹಳ ಶುಭ್ರವಾಗಿರ್ತದೆ. ಆ ದಿಶೆಯಲ್ಲಿ ಚಿಕ್ಕ ಗುರುನಂದೇಶ್ವರ ಮಹಾಸ್ವಾಮೀಜಿಯವರು ನಿಮಗೇನು ಆಶೀರ್ವಾದ ಕೊಡ್ತಾ ಇದ್ದಾರಲ್ಲ, ಅದು ಸಾಮಾನ್ಯವಾಗಿರ್ತಕ್ಕಂಥ ಆಶೀರ್ವಾದವಲ್ಲ, ನಿಮ್ಮ ಜೀವನದ ಕೊನೆ ಉಸಿರಿನವರೆಗೂ ಕೂಡ ಅವರ ಆಶೀರ್ವಾದ ಇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆದ್ರೆ ಅವರಿಗೂ ಬೆಳ್ಳಿಯಲ್ಲಿ ತುಲಾಭಾರ ಮಾಡ್ತಾ ಇದ್ರು. ಪೂಜ್ಯರು ಹೇಳಿದ್ರು ಎಂಬತ್ತು ಕಿಲೋ ತಯಾರಾಗ್ಯದಂತೆ. ಆದ್ರೆ ಆ ಬೆಳ್ಳಿಯನ್ನು ತೆಗೆದುಕೊಂಡು ಅವರ ಮಠದಲ್ಲಿ ಗುಪ್ತವಾಗಿ ಅವರು ಇಡುವುದಿಲ್ಲ.
ಆ ಬೆಳ್ಳಿಯ ಕಾಣಿಕೆಯನ್ನು ಏನು ಮಾಡ್ತಾ ಇದ್ದಾರೆ, ನಿಮಗಾಗಿ ಮುಂದೊಂದು ದಿನ ಈ ಭಾಗದಲ್ಲಿ ಶ್ರೇಷ್ಠವಾಗಿರುವಂತಹ ಕಲ್ಯಾಣ ಮಂಟಪ ಆಗಲಿ ಅಂತ ತಿಳ್ಕೊಂಡು ಸಂಕಲ್ಪದಿಂದ ಆ ಕಾರ್ಯವನ್ನು ನೀವೆಲ್ಲ ಕೂಡ ಮಾಡ್ತಾ ಇದ್ದೀರಿ. ಅವರಿಗೂ ಬೆಳ್ಳಿಯದಾಗ ತುಲಾಭಾರ ಮಾಡಿದ್ರು ಖುಷಿ ಆಗ್ತದೆ, ಹಣ್ಣಿನಾಗ ತುಲಾಭಾರ ಮಾಡಿದ್ರು ಖುಷಿ ಆಗ್ತದೆ. ಯಾಕಂದ್ರೆ ಸ್ವಾಮೀಜಿಯವ್ರಿಗೆ ಅದೇ ಇದು ಬೇಕಂತಿಲ್ಲ ನಮಗೆ. ನೀವು ಹಣ್ಣಿನಾಗ, ಕಲ್ಸಕ್ಕರೆದಾಗ, ಖಾರಿಕದಾಗ ನಾವು ಒಂದ್ಸಲ ಬಾಯಿಗೆ ಹೇಳೀನಿ, ಭಾಳ ಬಡತನ ಬಡತನದಲ್ಲಿರ್ತಕ್ಕಂಥ ಗುಡಿಸಲದಲ್ಲಿರ್ತಕ್ಕಂಥ ಬಾಯಿ ಆಕಿಂದ್ರ ಆಸೆ ಆಯ್ತು ತುಲಾಭಾರ ಮಾಡ್ಬೇಕು ಹರ್ಕೊಂಡಪ್ಪವ್ರಿಗೆ. ಆಯಿ ನೀ ಏನು ಚಿಂತೆ ಮಾಡ್ಬೇಡ, ತುಲಾಭಾರ ಮಾಡ್ಬೇಕಾಗ್ಯದಲ್ಲ ನೀ ಮಾಡು, ರೊಕ್ಕದ ಮಾಡಬೇಡ, ಬೆಳ್ಳಿದ್ ಮಾಡಬೇಡ, ಬಂಗಾರದ ಬೇಡ, ಏನು ಬೇಕಾಗಿಲ್ಲ. ನೀ ಉಪ್ಪಿನಾಗ ತುಲಾಭಾರ ಮಾಡಿದ್ರೆ ನಾ ಹರ್ಕೊಂಡು ಮಾಡೋದು ದಾಸೋಹಕ್ಕೆ ಹಾಕ್ತೀವಿ ಅಂತ ತಿಳ್ಕೊಂಡು ಆಕಿಗೆ ಹೇಳಿದೆ. ಅಂದ್ರೆ ನಿಮ್ಮ ಭಕ್ತಿ ಎಲ್ಲಕ್ಕಿಂತ ಶ್ರೇಷ್ಠ. ಬೆಳ್ಳಿದಾಗ ಮಾಡಿದ್ರೆ ಶ್ರೇಷ್ಠ ಅಂತಲ್ಲ, ಆದರೂ ಕೂಡ ನಿಮ್ಮಲ್ಲಿರ್ತಕ್ಕಂಥ ಭಕ್ತಿ, ಶ್ರದ್ಧೆ, ವಿಶ್ವಾಸ ಬಹಳ ದೊಡ್ಡದು. ಎಲ್ಲ ಭಕ್ತಾದಿಗಳು ಕೂಡ್ಕೊಂಡು ಶುಭ್ರವಾಗಿರ್ತಕ್ಕಂಥ ಬೆಳ್ಳಿಯ ತುಲಾಭಾರವನ್ನು ಮಾಡ್ತಾ ಇದ್ದೀರಿ. ಮತ್ತು ತುಲಾಭಾರ ಆಯ್ತು, ಕಲ್ಯಾಣ ಮಂಟಪ ರೆಡಿ ಆಗಲಿ ಅಂದ್ರೆ ಈಗ ಚಲೋ ಕಲ್ಯಾಣ ಮಂಟಪ ಮಾಡ್ಬೇಕಾದ್ರೆ ಐವತ್ತು ಲಕ್ಷದಾಗ ಆಗಲ್ರಿ, ಐವತ್ತು ಲಕ್ಷದಾಗ ಆಗಲ್ಲ, ಏನಾಗಲ್ಲ. ಜಗದೇವ್ ಗುತ್ತೇದಾರರ, ಸುಭಾಷ್ ರಾಠೋಡರ, ರಾಠೋಡ್ ಅವರೇ ಮುಂದೆ ಗೆದ್ದು ಬಂದ್ರೆ ಅಂದ್ರೆ ಫಸ್ಟ್ ಕಾಣಿಕೆ ಮಠಕ್ಕೆ ಕೊಡ್ರಿ ನೀವು ಫಸ್ಟ್. ಸ್ವಲ್ಪದ್ರಾಗ ಹೋಗ್ಯದ ಅವ್ರದ್ದು ಪಾಪ. ಆದರೂ ಕೂಡ ಗುರುನಂಜೇಶ್ವರ ಆಶೀರ್ವಾದದಿಂದ, ಹಾರಕೂಡ ಶ್ರೀ ಆಶೀರ್ವಾದದಿಂದ ಎಲ್ಲ ರಾಜಕೀಯ ನಾಯಕರ ಸಹಾಯ ಸಹಕಾರದಲ್ಲಿ ಜಗದೇವ್ ಗುತ್ತೇದಾರವರಂತೂ ಈ ಭಾಗದಲ್ಲಿ ಆದರ್ಶ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಮಗೆ ಬಹಳ ಖುಷಿ ಆಗ್ತದೆ. ಈಗ ನೋಡ್ರಿ, ಅದು ಕಾಳಿಗೆ ಕಾಳೇಶ್ವರ ಲಿಂಗದೇನು ಅದ್ಭುತವಾಗಿರ್ತಕ್ಕಂಥ ದೇವಾಲಯ ಅದಲ್ಲ, ಅಲ್ಲಿ ತೇರು ಎಳೆಯುವಂಥ ಜಾಗ ರಾಜೇಶ್ ಗುತ್ತೇದಾರ್ ಹೇಳ ನಾನು, ಅಲ್ಲಿ ತೇರು ಎಳೆಯುವಂಥ ಜಾಗಕ್ಕೆ ಬಹಳ ತೊಂದರೆ ಐತಿ. ಆ ಸಂದರ್ಭದಲ್ಲಿ ಜಗದೇವ್ ಗುತ್ತೇದಾರವರು ಆ ಹೊಲ ಖರೀದಿ ಮಾಡಿ ಅದು ಅವತ್ತು ದೇವಾಲಯ ಕೊಟ್ಬಿಟ್ರೆ, ದೇವಾಲಯ ಕೊಟ್ಬಿಟ್ರೆ ರೊಕ್ಕ ಯಾವಾಗ ಕೊಟ್ರೆ ಅಂತ ತಿಳ್ಕೊಂಡ್ರೆ. ಇಂಥ ನಾಯಕರು ಇವತ್ತಿನ ದಿವಸ ಬೇಕು. ಆ ದಿಶೆಯಲ್ಲಿ ಎಲ್ಲ ನಾಯಕರ ಸಹಕಾರ ಇರಲಿ, ಭಕ್ತಾದಿಗಳ ಸಹಕಾರ ಇರಲಿ. ಅವ್ರೇನು ಐವತ್ತು ಲಕ್ಷ ರೂಪಾಯಿ ಅವತ್ತು ನಿರ್ಮಾಣ ಮಾಡಿ ಕಲ್ಯಾಣ ಮಂಟಪ ಮಾಡ್ಬೇಕಂತ ತಯಾರಾಗಿದ್ದಾರಲ್ಲ, ಅದು ಕೇವಲ ಐವತ್ತು ಲಕ್ಷದಲ್ಲ, ಅದೊಂದು ಸುಮಾರು ಎರಡು ಕೋಟಿ ರೂಪಾಯಿದಲ್ಲಿ ಅದು ನಿರ್ಮಾಣ ಆಗಲಿ ಅನ್ನುವಂಥ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಶ್ರೇಯಾಂಶಿ ಬಹುವಿಜ್ಞಾನಿ ಒಂದು ಮಾತು ಹೇಳ್ತಾರೆ, ಲಕ್ಷ ಕೊಟ್ಟು ಕೇಳಿದ್ರೆ ಶ್ರೇಯಾಂಶಿ ಬಹುವಿಜ್ಞಾನಿ. ಒಳ್ಳೆಯ ಕೆಲಸ ಮಾಡುವಾಗ ತೊಂದರೆನೂ ಭಾಳ ಬರ್ತಾವ. ಅಪ್ಪೋರಿಗೆ ಕಡೆ ಬೆಳ್ಳಿದಾಗ ತುಲಾಭಾರ ಮಾಡ್ತೀರಿ, ಒಬ್ಬೊಬ್ಬರು ಟೀಕಾ ಮಾಡೋರ್ನ ಇರ್ತೀರಿ ನೀವು, ಟೀಕಾ ಮಾಡೋರ್ನ. ಆದ್ರೆ ಟೀಕಾ ಮಾಡೋರಿದ್ರೆ ಅಪ್ಪವ್ರ ಏನು ಚಿಂತೆ ಮಾಡಬೇಡ್ರಿ ನೀವು. ಯಾರಾದ್ರೂ ನಿಮ್ಗೆ ಟೀಕಾ ಮಾಡಿದ್ರಂದ್ರ, ನಿಮ್ಗೆ ನಿಂದ ಮಾಡಿದ್ರಂದ್ರ, ಮನಸ್ಸಿಗೆ ನೋವು ಮಾಡಿದ್ರಂದ್ರ ನಿಮ್ಗೆ ಟೀಕಾ ಯಾಕೆ ಮಾಡ್ಬೇಕಪ್ಪ, ಟೀಕಾ ಮಾಡಿದ್ರೆ ಏನಾಗ್ತದಂದ್ರ, ಯಾರು ಟೀಕಾ ಮಾಡಿಸ್ಕೊಳ್ತಾ ಇದ್ದಾರಲ್ಲ, ಟೀಕಾ ಮಾಡಿದವ್ರ ಆಯುಷ್ಯ ಕಮ್ಮಿ ಆಗ್ತದ, ಮಾಡಿಸ್ಕೊಂಡವ್ರ ಆಯುಷ್ಯ ಹೆಚ್ಚಾಗ್ತದೆ ಅಂತ ತಿಳ್ಕೊಬೇಡಿ. ಅದೇ ಹೆಂಗ್ರಿ, ಅದೊಂದು ಲಾಸ್ಟ್ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಒಂದು ಸಲ ನಮಗೆ ನಿಂದ, ಟೀಕೆ, ಟಿಪ್ಪಣಿ ಏನೋ ಬಂದ್ರೂ ಕೂಡ ಆತ್ಮಸ್ಥೈರ್ಯದಿಂದ, ಆತ್ಮ ಬಲದಿಂದ ಮಾಡಬೇಕು. ಒಳ್ಳೆಯ ಕಾರ್ಯ ಮಾಡುವಾಗ ಪರಮಾತ್ಮನ ಕೃಪಾ ಮಾತ್ರ ಸದಾಕಾಲ ಇರ್ತದೆ. ನೆನ್ಪಿಡ್ರಿ ನೀವು, ಯಾಕೆ ನೆನ್ಪಿಡ್ರಿ, ರಾಜಕೀಯ ಇರಲಿ, ಯಾವುದೇ ಕ್ಷೇತ್ರದಲ್ಲಿ. ಒಂದು ಸಲ ಹಾಲು ಪರಮಾತ್ಮನ ಮೇಲೆ ಹೋಗ್ತದಂತ, ಆಕಳ ಹಾಲು.
ಆಕಳ ಹಾಲ ಪರಮಾತ್ಮನ ಸಾಮೀಪ್ಯಕ್ಕೆ ಹೋಗಿ, ಏನ್ರಿ ಶಿವ ನನ್ನ ಹಾಲಿನಿಂದ ನಿಮಗೆ ಅಭಿಷೇಕ ಮಾಡ್ತಾರ, ದಿನ ಒಂದೊಂದು ಕೊಡ ಹಾಲು ಹಾಕ್ತಾರೆ ನಿಮ್ಗೆ, ಎಲ್ಲ ಮಾಡ್ತಾರ, ಪೂಜೆ ಮಾಡ್ತಾರ, ಪತ್ರಿ ಹರಿಸ್ತಾರ, ಕೊಳ್ಳಾಗ ಹಾರ ಹಾಕ್ತಾರೆ, ಏನ್ರಿ ನಮಗೆಲ್ಲ ನಮ್ಗೆ ಭಾಳ ತೊಂದರೆ ಆಗ ಹಾಲು ಹಾಲು ಕೇಳ್ತದ ಆಕಳ ಹಾಲು ಪರಮಾತ್ಮ, ಏನ್ರಿ ನಮಗೆಲ್ಲ ಒಳಗೆಲ್ಲ ಹುಳಿ ಹಿಂಡಿ ನಮಗೆಲ್ಲ ಮೊಸರು ಮಾಡಿ ಎಲ್ಲ ಒಡಕ್ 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 ಮಾಡಿಬಿಟ್ಟಾರ. ಹಾಲು ಕೇಳ್ತದಂತ ಒಳಗೆ ಹಿಂಡಿ ನಿಂಬೆ ಹಣ್ಣು ಹಿಂಡ್ತಾರೆ, ಮತ್ತು ಮೊಸರು ಹಾಕ್ತಾರೆ, ಹೆಪ್ಪು ಹಾಕಿ ನಮಗೆಲ್ಲ ಒಡಕ್ ಒಡಕ್ ಮಾಡ್ತಾ ಇದ್ರು. ಎಷ್ಟು ಪವಿತ್ರ ಹಾಲನ್ನ ನಂದೆಲ್ಲ ಒಡಕಾಲತ್ತದ ಜೀವ ಅಂತ ಕೇಳಿದಾಗ ಪರಮಾತ್ಮ ಮಹತ್ವದ ಮಾತನ್ನು ಹೇಳ್ತಾ ಇದ್ದಾನೆ. ಏ ಹುಚ್ಚ, ನಿನ್ನಾಗ ಏನಾದ್ರು ಹುಳಿ ಹಾಕ್ತಾರಲ್ಲ ಅದು ನಿನ್ನ ಚಲೋದಕ್ಕೆ ಹೇಳ್ತಾರೆ, ನಿನ್ನ ಚಲೋದಕ್ಕೆ ಹಾಕ್ತಾರೆ. ಹೆಂಗ್ರಿ ಅದೇ ಹೆಂಗ್ರಿ ಎಂಥ ಚಂದ ಹಾಲ ಎಲ್ಲ ಸ್ವಾಮಿಗಳು ಎದ್ದು ಕೂಡಲೇ ಹುಲ್ಸೂರು ಅಪ್ಪರು ಅಂತ ಹಾಲು ಭಾಳ ಕಾಯಸಂತ ಭಾಳ ಹಾಲು ಕುಡಿತಾರ, ಮತ್ತು ಒಡಕಾದ್ರೆ ಮೊಸರು ಯಾರು ಕುಡಿತಾರ್ರಿ? ಹಂಗಲ್ತಮ್ಮ, ಹಾಲಿನಾಗ ಹುಳಿ ಹಿಂಡಿದಾಗ ಏನಾಗ್ತದ? ಮೊಸರು ಆಗ್ತದೆ, ಗಟ್ಟಿ ಮೊಸರು ಆಗ್ತದೆ. ಮೊಸರು ಆದ್ಮೇಲೆ ಏನು ಮಾಡ್ತಾರೆ? ಮಜ್ಜಿಗೆ ಬೆಣ್ಣೆ ಮಾಡಿ ಮಜ್ಜಿಗೆ ತೆಗಿತಾರೆ. ಬೆಣ್ಣೆ ಮಾಡಿ ಏನು ಮಾಡ್ತಾರೆ? ಚಂದ ಓರ್ ಒಂದು ಸಲ ಅಲ್ಲ ನಾಲ್ಕೈದು ಸಲ ತೊಳಿತಾರೆ ರೀ. ತುಪ್ಪ ಚಂದ ಬೇಕಾದ್ರೆ ಒಂದೇ ಸಲ ತೊಳೆದು ರುಚಿ ಆಗಲ್ಲ, ಚಂದ ತೊಳೆದು ರುಚಿ ಮಾಡಿ ಕಾಸಿ ತುಪ್ಪ ಮಾಡ್ತಾರೆ. ಆಕಳು ತುಪ್ಪ ಮಾಡಿ ಆ ತುಪ್ಪದ ದೀಪ ಎಲ್ಲೇ ಹಚ್ತಾರೆ, ನನ್ನ ಎದುರು ಬಂದು ಕೊಡ್ತಾರೆ. ಹುಚ್ಚ ನೀ ನನ್ನ ಎದುರು ಬಂದು ಕೊಡ್ತೀನಿ, ಅವರೇ ಹುಳಿ ಹಿಂಡ್ತಿಲ್ಲ ಅಂದ್ರೆ ನೀ ಏನು ಹೋಗ್ತೀನಿ, ತುಪ್ಪ ಆಗಿ ನನ್ನ ಎದುರು ಜ್ಯೋತಿಯಾಗಿ ಬೆಳಗ್ತಿ ಅನ್ನುವಂಥ ಎನ್ನುವ ತತ್ವದಂತೆ ಜೀವನದಲ್ಲಿ ಸುಖ ದುಃಖ ಏನೇ ಬಂದ್ರೂ ಕೂಡ ಯಾವುದೇ ಕ್ಷೇತ್ರದಲ್ಲಿದ್ದರೂ ಕೂಡ ಅವೆಲ್ಲ ಇರವೆ. ಅದಕ್ಕೆ ಲಕ್ಷ್ಯ ಕೊಡಲಾರ್ದೆ ನಾವೆಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ಬಾಳಿದ್ರೆ ಮುಂದೊಂದು ದಿನ ಈ ಭಾಗದಲ್ಲಿ ಶ್ರೇಷ್ಠ ಹ್ಯಾಂಗ ಲಿಂಗೈಕ್ಯ ಗುರುನಂದೀಶ್ವರ ಶಿವೆಗಳು ಯೋಗಿಗಳಾಗಿ ಹೋಗಿದ್ದಾರೆ, ನೀವು ಕೂಡ ಮಹಾಯೋಗಿಗಳಾಗಿ ಈ ಭಾಗದಲ್ಲಿ ಬಾಳ್ತೀರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಕೊನೆಯದಾಗಿ ಒಬ್ಬ ಕವಿ, ಕನ್ನಡದ ಕವಿ ಭಾಳ ಚಂದ ಹೇಳ್ತಾನೆ. ನಮ್ಮ ಸ್ಥಿತಿ ಯಾಕಂದ್ ಹೆಂಗದ ಅಂದ್ರೆ, ಇಡೀ ಜಗತ್ತಿನ ಸಂತರ ಇತಿಹಾಸವನ್ನು ಅಭ್ಯಾಸ ಮಾಡಿ ಮನಸ್ಸಿಗೆ ನೊಂದ್ಕೊಂಡು ಸಂಗಮೇಶ್ ಹೊಸಮನಿ ಅನ್ನುವಂಥ ಧಾರವಾಡದ ಒಬ್ಬ ಕವಿ ಭಾಳ ಚಂದ ಬರೀತಾನೆ ಒಂದು ವಚನ. ಇದು ನಲವತ್ತು ವರ್ಷದಿಂದ ನಾವು ಹುಬ್ಬಳ್ಳಿಯಲ್ಲಿ ಇದ್ದಾಗ ಓದಿದ್ದದು ವಚನ. ಎಂಥ ವಚನ ಬರ್ತಾನೆ ಮನಸ್ಸಿಗೆ ನೊಂದ್ಕೊಂಡು ಅಂದ್ರೆ, ಜಗತ್ತಿನ ಪರಿಸ್ಥಿತಿನೇ ಹೆಂಗೆ ಅದ, ಏನೇ ನಾವು ಹೆಂಗಿರ್ತೀವಿ ಎಂಥ ಜಗತ್ತಿನ ಪರಿಸ್ಥಿತಿ ಹೆಂಗ ಎನ್ನುವಂಥ ಮಾತನ್ನ ಭಾಳ ಚಂದ ತನ್ನ ವಚನದಲ್ಲಿ ಬರಿತಾ ಇದ್ದಾನೆ. ಯೇಸು ಕ್ರಿಸ್ತನ ಶಿಲುಬೆಗೇರಿಸಿ ಕ್ರಿಸ್ತ ಶಕ ಮೆರೆಸುವವರು ನಾವು, ಸಾಕ್ರೇಟಿಸನಿಗೆ ವಿಷ ಕೊಟ್ಟು ಕೊಂದು ತತ್ವಜ್ಞಾನದ ದಿನ ಆಚರಿಸುವವರು ನಾವು, ಮಹಾತ್ಮ ಗಾಂಧೀಜಿಗೆ ಗುಂಡಿಟ್ಟು ಕೊಂದು ಯುಗಪುರುಷನ ಪಟ್ಟಗಟ್ಟುವವರು ನಾವು, ಮಹಾತ್ಮ ಬಸವೇಶ್ವರರ ಕಾಡಿ ಕಾಡಿ ಓಡಿಸಿ ಮಹಾತ್ಮನೆಂದು ಪೂಜಿಸುವವರು ನಾವು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮನ ನೋಯಿಸಿ ಭಾರತ ರತ್ನ ಎಂದು ಪದವಿ ಕೊಡುವವರು ನಾವು, ತಂದೆ ತಾಯಿಗಳನ್ನು ಊಳಿಗೊಟ್ಟು ಉಪಚರಿಸದೆ ಶವ ಸಂಸ್ಕಾರಕ್ಕೆ ಸಾವಿರ ಹೊನ್ನು ಸೂರೆಗೈಯುವವರು ನಾವು, ತತ್ವ ಪಾಲಿಸದೆ ಚಿತ್ರ ಪೂಜೆಗೆ ಮುಂದಾಗುವ ಲೋಕದಾಟವ ನೋಡಯ್ಯ ಸತ್ಯ ಸತ್ವಗಳ ಕೊಂದು ಹುಗಿದು ಗೋರಿ ಗದ್ದುಗೆಗಳ ಪೂಜಿಸುವ ನಮ್ಮ ಲೋಕಾಚಾರವ ಕಂಡು ಅಳು ನುಂಗಿ ನಗುವೆ ಶ್ರೀ ಸಂಗಮನಾಥ ಎನ್ನುವಂಥ ಮಾತನ್ನು ಹೇಳ್ತಾರೆ.
ಅದಕ್ಕಾಗಿ ಜಗತ್ತಿನಲ್ಲಿ ಶ್ರೇಷ್ಠ ಸಂತರಿಗೆ ಅವರಿದ್ದಾಗ ಬೆಲೆ ಕೊಡುವುದಿಲ್ಲ. ಹೋದ ಮ್ಯಾಗ ಗದ್ಗಿ ಕಟ್ಟಿ ಟ್ಯಾಂಗ್ ಹೊಡೆದು ಬೆಳ್ಳಿ ಮೂರ್ತಿ ಕೂಡ್ಸಾರೆ ಬಹಳ ಜನ ಇರ್ತಾರೆ. ಅದಕ್ಕಾಗಿ ನನಗೆ ಬಹಳ ಖುಷಿ ಆಗ್ತಾ ಇದೆ ಇಂಥ ಸಂದರ್ಭದಲ್ಲಿ ಅಪ್ಪವ್ರು ಇದ್ದಾಗ ಹೋದ ಮ್ಯಾಗ ಗದ್ಗಿ ಟ್ಯಾಂಗ್ ಹೊಡೆದ್ರೆ ಏನು ಬರ್ತದೆ, ಇದ್ದಾಗ ನೀವು ಬೆಳ್ಳಿದಾಗ ತುಲಾಭಾರ ಮಾಡ್ತಾ ಇದ್ದೀರಲ್ಲ, ಯಾರ್ಯಾರು ಈ ಬೆಳ್ಳಿಯ ತುಲಾಭಾರಕ್ಕೆ ಸಾವಿರ ರೂಪಾಯಿ ಕೊಟ್ಟಿರ್ಬೋದು, ಹತ್ತು ರೂಪಾಯಿ ಕೊಟ್ಟಿರ್ಬೋದು, ಲಕ್ಷ ಕೊಟ್ಟಿರ್ಬೋದು, ಐದು ತೊಲಿ ಕೊಟ್ಟಿರ್ಬೋದು, ಯಾರ್ಯಾರು ಬೆಳ್ಳಿಯ ತುಲಾಭಾರಕ್ಕೆ ಕಾಣಿಕೆಯನ್ನು ಕೊಟ್ಟಿರಿ, ನಿಮಗೆಲ್ಲರಿಗೂ ಕೂಡ ಹಾರಕೂಡ ಶಿವಯೋಗಿ ಆಶೀರ್ವಾದ ಸದಾಕಾಲ ಇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇಂತಹ ಪವಿತ್ರ ಕಾರ್ಯಕ್ರಮಕ್ಕೆ, ಯಾಕೆಂದ್ರೆ ಲಿಂಗೈಕ್ಯ ಗುರುನಂಜೇಶ್ವರ ಮಹಾಶಿವಯೋಗಿಗಳಿಗೂ ನಮಗೂ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಅವಿನಾಭಾವ ಸಂಬಂಧ ಇತ್ತು. ಅವರ ಜೊತೆಯಲ್ಲಿ ಸುಮಾರು, ಯಾಕೆಂದ್ರೆ ಪೂಜ್ಯರು ಕೊನೆ ಕೊನೆಗೆ ಬಂದರು, ಅವರ ಜೊತೆಯಲ್ಲಿ ಸುಮಾರು ಒಂದು ಇಪ್ಪತ್ತು ವರ್ಷ ನಾವು ಓಡಾಡೀವಿ. ಬಹಳ ಪ್ರೀತಿಯಿಂದ ಅತ್ಯಂತ ಕಳಕಳಿಯಿಂದ ನಮ್ಮನ್ನು ಅಪ್ಪಿಕೊಂಡು ಅವರ ಆಶೀರ್ವಾದವನ್ನು ಮಾಡ್ತಾ ಇದ್ರು. ಇಂತಹ ಪೂಜ್ಯರು ಇವತ್ತಿಲ್ಲ, ಆದರೂ ಕೂಡ ಅವರ ದಿವ್ಯ ಶಕ್ತಿಯನ್ನ ಚಿಕ್ಕ ಗುರುನಂಜೇಶ್ವರ ಹೃದಯದಲ್ಲಿ ನಾವು ಕಾಣ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಕಾರ್ಯಕ್ರಮಕ್ಕೆ ನಮ್ಮವರೇ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಶಾಸ್ತ್ರೀಜಿಯವರು ಬಹಳ ಒಳ್ಳೆಯ ಮಾತುಗಳನ್ನು ಹೇಳಿ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗಿಯಾಗಿದ್ದಾರೆ. ಮತ್ತು ವಿಶೇಷವಾಗಿ ಹುಣಸೂರಿನ ಶಿವಾನಂದ ಮಹಾಸ್ವಾಮೀಜಿಯವರು ಈ ನಮ್ಮ ಭಾಗದಲ್ಲಿ ಎಲ್ಲ ಸ್ವಾಮೀಜಿಯವರಿಗೆ ಮಾರ್ಗದರ್ಶಕರಾಗಿ ಸಹಾಯ ಸಹಕಾರ ಆಶೀರ್ವಾದವನ್ನು ನೀಡ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಜಗದೇವ್ ಗುತ್ತೇದಾರವರು, ರಾಮಲಿಂಗಾರೆಡ್ಡಿ ದೇಶಮುಖ್ರವರು, ಯಾಕೆಂದ್ರೆ ರಾಮಲಿಂಗ ರಾಮಲಿಂಗಾರೆಡ್ಡಿ ದೇಶಮುಖ್ರವ್ರ ಮಗ ಅವ್ರ ಮನೆಗೆ ಬಂದು ಬೆನ್ನಕ್ಕೆ ಹೋಗಿದ್ರಿನ ಅಂದ್ರೆ ಗುರುವಿನ ಮ್ಯಾಗ ಭಕ್ತಿ ಇದ್ರೆ ಏನೇನು ಆಗ್ತದಲ್ಲ. ಅವ್ರ ಮನೆಗೆ ಬೆನ್ನಕ್ಕೆ ಹೋದಾಗ ಅವ್ರ ಮಗ ಪೂಜೆ ಕುಂತಿರು, ಮತ್ತು ಯಾಕ್ರಿ ಇಬ್ರು ಪೂಜೆ ಕುಂತಿರು, ಮಕ್ಕಳು ನಿಮ್ಗೆ ಮಕ್ಕಳು ಇಲ್ಲಲ್ರಿ, ಯಾಕೆ ಏನಾಯ್ತು? ಇಲ್ರಿ ಅಬಾರ್ಷನ್ ಆಗ್ಯಾವ. ಆಗಿತ್ತು, ಎಷ್ಟು ಅಬಾರ್ಷನ್ ಆಗ್ಯಾವ್ರಿ? ಎಂಟು ಅಬಾರ್ಷನ್ ಆಗ್ಯಾವ್ರಿ, ಎಂಟು ಅಬಾರ್ಷನ್ ಅಂತ ಹೇಳಿದ್ರು. ಪೂಜೆ ಕುಂತಿರು ಇಬ್ರು ಅವ್ರ ಮಗ. ಆ ಸಂದರ್ಭದಲ್ಲಿ ಹಾರಕೂಡ ಶಿವಯೋಗಿಯ ಮೇಲೆ ಗುರುನಂಜೇಶ್ವರ ಮೇಲೆ ಭಕ್ತಿಯನ್ನಿಟ್ಟು ಅವರಿಗೆ ಒಂದು ಮಾತು ಹೇಳಿದ್ರು. ಏನಿಲ್ಲಪ್ಪ, ದೃಢವಾಗಿರುವಂಥ ಭಕ್ತಿ ಗುರುವಿನ ಮ್ಯಾಗಿಡ್ರಿ, ಇವೆರಡು ಹಣ್ಣುಗಳು ತಗೊಳ್ರಿ, ಒಂಬತ್ತನೇ ಮಗ ಇವತ್ತು ಅಬಾರ್ಷನ್ ಆಗ್ಲಾರ್ದೆ ಫಿಕ್ಸ್ ಆಗ್ತದ, ಗಂಡ ಮಗನೇ ಹುಡ್ತಾನ, ಹಾರ್ಕೊಂಡು ಬಂದು ಜವಳ ತೆಗೀರಿ ಅಂದಾಗ ಒಂಬತ್ತನೇ ಮಗ ಹುಟ್ಟ್ಯಾನ, ಅಲ್ಲೇ ಬಂದು ಅವ್ರು ಜವಳ ತೆಗೀರಿ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಗುರುವಿನ ಮೇಲೆ ಶ್ರದ್ಧೆ ಭಕ್ತಿ ನೆಟ್ಟಾಗ ಆಗ್ಲಾರ್ದ ಕೆಲಸ ಆಗ್ತದೆ, ಆಗ್ಲಾರ್ದಂಥ ಘಟನೆ ಗುರುವಿನ ಮೇಲೆ ಭಕ್ತಿ ಇಟ್ಟರೆ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಸೈನ್ಸ್ಗೆ ವಿರೋಧವಾಗಿರ್ತಕ್ಕಂಥ ಬಹಳ ಆಶ್ಚರ್ಯಕರವಾಗಿರ್ತಕ್ಕಂಥ ಘಟನೆ ಗುರುವಿನ ಕೃಪಾಶೀರ್ವಾದ ನಡೀತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆ ದಿಶೆಯಲ್ಲಿ ಈ ಭಾಗದೆಲ್ಲ ಭಕ್ತಾದಿಗಳು ನೀವು ಪುಣ್ಯವಂತರಾಗಿದ್ದೀರಿ, ನೀತಿವಂತರಾಗಿದ್ದೀರಿ, ಧರ್ಮವಂತರಾಗಿದ್ದೀರಿ. ಯಾಕೆಂದ್ರೆ ಈ ಭಾಗದಿಂದ ಇವತ್ತು ಕಾಳಗಿ, ಅರ್ಜಂಗಿ, ಭರತನೂರ, ಅರ್ಜಂಗ, ನೀಲಹಳ್ಳಿ, ಕೊಂಕನಹಳ್ಳಿ, ಬೊಮ್ಮನ ಬೊಮ್ಮನಹಳ್ಳಿ, ಸಾಲಹಳ್ಳಿ, ಮಳಗಿ ಅನೇಕ ಗ್ರಾಮದವರು ಹಾರಕೂಡ ಮಠಕ್ಕೆ ಅಲ್ಲೆಲ್ಲ ಇವತ್ತು ದಾಸೋಹ ನಡೀತಾ ಇದೆ ಅಂದ್ರೆ ಈ ಭಾಗದಿಂದ ಸಂಗಣ್ಣ ಪಾಟೀಲ್ ಅರ್ಜಂಗಿ ಅವರು ಅವ್ರು ಭಾಳ ಖುಷಿಯಿಂದ ಎಲ್ಲ ಕಡೆ ಕರ್ಕೊಳ್ತಾರೆ, ಅವ್ರಿಗೆ ಬರಮಾಡಿಕೊಳ್ತಾ ಇದ್ದಾರೆ ಎಲ್ಲ ಭಕ್ತಾದಿಗಳು. ಸುಮಾರು ಹಾರಕೂಡ ಮಠದ ದಾಸೋಹಕ್ಕೆ ಈ ಭಾಗದಿಂದ ಏನಿಲ್ಲ ಅಂದ್ರೂ ಒಂದು ನೂರು ಚೀಲ ದಾಸೋಹಕ್ಕೆ ಹಾರಕೂಡ ಮಠಕ್ಕೆ ಬರ್ತಾ ಇದೆ. ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ ಹೀಗೆ ಇದೆ. ನೂರು ಚೀಲ ನಿಮಗೆ ಬರ್ತಾ ಇದೆ ಅಂದ ಮೇಲೆ ಸಾವಿರಾರು ವರ್ಷಗಳ ಪರ್ಯಂತರವಾಗಿ ಶ್ರೀಗಳ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.